ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು. ಸೊ ಅದ್ರ ಕಂಟಿನ್ಯೂ ವಿಡಿಯೋನೇ ಇದು. ಅದು ತುಂಬ ಲಾಂಗ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಆ ವಿಡಿಯೋಗೆ ಇದನ್ನು ಹಾಕಿರಲಿಲ್ಲ. ಸೊ ಆ ವಿಡಿಯೋನೇ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಕೈ ನೋಡ್ಗೋದೆ, ಪವಿಯವ್ರನ್ನ ಹುಡ್ಕೊಂಡು ದೇವಸ್ಥಾನದ ಹತ್ರ ಬಂದಿದ್ದೆ. ಅಷ್ಟರಲ್ಲಾಗಲೇ ಅವರು ಗಂಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೀರು ತೊಗೊಂಡು ಬರ್ತಾಯಿದ್ರು, ಗಂಗೆ ನೀರು ತೊಗೊಂಡು ಬರ್ತಾಯಿದ್ರು. ನೋಡಿ, ಆವಾಗ ನಾನು ಹೋಗಿ ಜಾಯಿನ್ ಆದೆ ಅವ್ರ ಜೊತೆಗೂ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ನೋಡಿ, ಅವ್ರಿಗೆ ನೀರು ಒರೆಸ್ಕೊಂಡು ಒಳಗಡೆ ಕರ್ಕೊಂಡು ಬರ್ತಾಯಿದ್ರು. ಸೊ ಇವ್ರು ಯಾರು ಏನು ಎತ್ತ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಇದು ಇವರೆಲ್ಲರೂ ನನಗೆ ಫ್ಯಾಮಿಲಿ ಫ್ರೆಂಡ್ಸೇನೆ. ಎಲ್ಲ ಒಂದೇ ಕಡೆ ಹದಿನೈದು ಇಪ್ಪತ್ತು ವರ್ಷದಿಂದ ಇದ್ದಿದ್ದರಿಂದ ಫ್ಯಾಮಿಲಿ ಫ್ರೆಂಡ್ ಥರ ಆಗಿದ್ದೀವಿ ಎಲ್ರೂ. ಸೊ ಪವಿ ಮತ್ತು ರವಿ ಅಣ್ಣ ಅವ್ರ ಮಗಳು ಇವಳು. ಸೊ ನನಗೂ ಮಗಳ ಥರನೇ ಇವಳಾಗಿರ್ಬೋದು, ನಂದಿತಾಗಿರ್ಬೋದು, ಮಗಳ ಥರನೇ ನಮಗೂ ಇವಳು. ನೋಡಿ, ಅವ್ರ ಊರಲ್ಲಿ ಕರಿಯಮ್ಮ ದೇವಿ ದೇವಸ್ಥಾನ ಇದೆ, ತುಂಬ ಫೇಮಸ್ ಇದು ದೇವಸ್ಥಾನ ಅವ್ರ ಊರಲ್ಲಿ. ಆ ದೇವಸ್ಥಾನದ ಹತ್ರ ಕರ್ಕೊಂಡು ಬಂದಿದ್ದಾರೆ ಅವ್ರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ. ನೋಡಿ, ಇದೇನೆ ನಾನು ಒಳಗಡೆ ಬಂದೆ, ದೇವಸ್ಥಾನದ ಒಳಗಡೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟು ಮನೆ ಹತ್ರ ಕರ್ಕೊಂಡು ಬಂದರು ಆವ ನಾನು. ಅದು ಗಂಗೆ ನೀರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಸೊ ಫಂಕ್ಷನ್ಗೆಲ್ಲನೂ ಊಟಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಪುಷ್ಪಕ್ಕ ಮಜ್ಜಿಗೆ ಮೊಸರೆಲ್ಲನೂ ಮಿಕ್ಸಿಗೆ ಹಾಕ್ತಾಯಿದ್ದಾರೆ. ಶ್ವೇತಾ ಪೂಜೆ ಮಾಡ್ತಾಯಿದ್ದಾರೆ. ಮಲ್ಲೇಶಣ್ಣ ತರಕಾರಿ ಎಲ್ಲ ಹೆಚ್ಚುತ್ತಾಯಿದ್ರು. ಸೊ ಹಸುಗೆ ಪೂಜೆ ಮಾಡಿಸ್ತಾ ಇದ್ದಾರೆ ಪಾವನ ಕೈಲಿ. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ರು ಫಂಕ್ಷನ್ ಎಲ್ಲನೂ. ಸೊ ಅದೆಲ್ಲ ಗಂಗೆ ನೀರಿಂದೆಲ್ಲ ಮುಗಿದ ಮೇಲೆ ಫಂಕ್ಷನ್ಗೆ ರೆಡಿ ಆಗೋದಕ್ಕೆ ಅಂತಂದು ಹೇಳ್ಬಿಟ್ಟು ಎಲ್ಲರೂ ಕಾವ್ಯ ಅವ್ರ ಮನೆಗೆ ಬಂದು ಎಲ್ಲರೂ ರೆಡಿ ಆಗ್ತಾಯಿದ್ವಿ ನಾವು ಕಾವ್ಯರ ಮನೇಲಿ. ಅವ್ರ ಮಕ್ಕಳು ಅಷ್ಟೇ, ಎಲ್ಲರೂ ಒಂದೇ ಕಡೆ ಇರೋದು ನಾವು ಮೊದ್ ಮುಂಚೆ. ಬಟ್ ಇವಾಗ ಸ್ವಲ್ಪ ದೂರ ದೂರ ಇದ್ದೀವಿ. ಅಂದರೆ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ ನಾವು ಬೆಂಗಳೂರಲ್ಲಿ. ಈ ಥರ ಏನಾದ್ರು ಫಂಕ್ಷನ್ ಇದ್ದರೆ ಎಲ್ಲ ಒಟ್ಟಿಗೆ ಸೇರಿಕೊಳ್ಳೋದು. ಸೊ ಹಂಗಾಗಿ ಇಲ್ಲಿ ಬೆಂಗಳೂರಲ್ಲಿ ಜಾಗ ಸಾಕಾಗೋದಿಲ್ಲ ಅಂತಂದು ಹೇಳ್ಬಿಟ್ಟು, ಆಮೇಲೆ ಅಲ್ಲಿನ ರಿಲೇಷನ್ ಎಲ್ಲ ಬಂದು ಇಲ್ಲಿ ಫಂಕ್ಷನ್ ಮಾಡೋಕ್ಕಾಗಲ್ಲ ಅಂತ ಪವಿ ಅವರು ಎಲ್ಲ ಮಾತಾಡಿಕೊಂಡು ಊರಲ್ಲಿ ಇಟ್ಕೊಂಡಿದ್ರು ಫಂಕ್ಷನು. ಯಾಕೆಂದರೆ ಅಲ್ಲಿರೋರೆಲ್ಲ ಇಲ್ಲಿ ಬರೋಕ್ಕಾಗೋದಿಲ್ಲ ಬೆಂಗಳೂರಿಗೆ, ಅದಕ್ಕೇ ಇವರೇ ಅಲ್ಲಿಗೆ ಹೋಗಿದ್ರು ಒಂದಿನ ಮುಂಚೆನೇ. ನನಗೆ ಫೋನ್ ಮಾಡಿ ಎಲ್ಲ ಹೇಳಿದ್ಲು ಪವಿ, ಈ ಥರ ಬರಲೇಬೇಕು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಾನು ಯಾಕೆಂದರೆ ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ಯಾವತ್ತೂ ನಾವು ಅವ್ರನ್ನ ಬಿಟ್ಟು ಅಥವಾ ಅವರು ನಮ್ಮನ್ನು ಬಿಟ್ಟು ಮಾಡೋದಿಲ್ಲ. ಕಾವೇರಕ್ಕರಾಗಿರ್ಬೋದು, ಇವರಾಗಿರ್ಬೋದು, ಅಥವಾ ಗೀತರಾಗಿರ್ಬೋದು, ನಾವೆಲ್ಲ ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದೀವಿ. ಸೊ ಯಾರ ಮನೇಲಿ ಏನೇ ಫಂಕ್ಷನ್ ಆದ್ರೂ ಕರೀತಾರೆ, ಒಬ್ರನ್ನೊಬ್ರು ಬಿಟ್ಟು ಮಾಡೋದಿಲ್ಲ. ಹಾಗಾಗಿ ಎಲ್ರೂ ಒಂಥರ ಫ್ಯಾಮಿಲಿ ಫ್ರೆಂಡ್ ಥರ ಆಗಿದ್ದೀವಿ. ನೋಡಿ, ಇವಳೇ ನನ್ನ ಮಗಳು ಪಾವನ. ಅದೆಲ್ಲ ಬಾಂಡಿಂಗ್ ಒಂದು ಕಡೆ. ನನಗೆ ಹೆಣ್ಮಕ್ಳು ಇಲ್ಲದೆ ಇರೋದ್ರಿಂದ ಇವರಿಬ್ಬರೇ ನನಗೆ ಹೆಣ್ಮಕ್ಳು ಥರ ಆಗೋಗ್ಬಿಟ್ಟಿದ್ದಾರೆ. ನಂದಿತಾ ಆಗಿರ್ಬೋದು, ಪಾವನ ಆಗಿರ್ಬೋದು. ಸೊ ನನ್ನ ಮಕ್ಳು ಅನ್ನೋ ಥರನೇ ನಾನು ನೋಡ್ಕೊಳ್ಳೋದು ಭಾವಿಸ್ಕೊತೀನಿ ಅವರನ್ನು. ಸದ್ಯಕ್ಕೆ ನನಗೆ ಹೆಣ್ಮಕ್ಳಿಲ್ಲ ಅನ್ನೋದೊಂದು ಕೊರಗಿದೆ ಇದು ಇತ್ತು. ಬಟ್ ಇವಾಗ ಇವರಿಬ್ಬರು ಚಿಕ್ಕ ವಯಸ್ಸಿಂದ ನಮ್ಮನೇಲೇ ಆಡಿ ಬೆಳೆದಿದ್ದರಿಂದ ನನಗೆಲ್ಲ ಅದೊಂದು ಕಡೆ ಮಕ್ಕಳು ಅನ್ನೋ ಬಾಂಡಿಂಗ್ ಥರ ಬಂದುಬಿಟ್ಟಿದೆ ನನಗೆ. ಸೊ ಅವರೂ ಅಷ್ಟೇ, ನಾವು ಬೇರೆ ಬೇರೆ ಆಗಿರ್ಬೋದು, ಬಟ್ ಯಾವತ್ತೂ ನಮ್ಮ ನಡುವೆ ಬಿನ್ ಭೇದ ಭಾವ ಬಂದೇ ಇಲ್ಲ ಇಷ್ಟು ವರ್ಷದಲ್ಲಿ. ಕೆಲವೊಂದು ಸಲ ಅಕ್ಕ ತಂಗೀರನ್ನ ನೋಡಿದಾಗ ನಮಗೂ ಇರಬೇಕಿತ್ತು ಅಕ್ಕ ತಂಗೀರು ಅಂತ ಅನಿಸ್ತದೆ ಅನಿಸುತ್ತೆ. ಬಟ್ ಇವರೆಲ್ಲ ನಮ್ಗೆ ಸಿಕ್ಕಿದ ಮೇಲೆ ಎಲ್ಲೋ ಒಂದು ಕಡೆ ನನ್ಗೆ ಅಕ್ಕ ತಂಗೀರಿಲ್ಲ ಅನ್ನೋ ಕೊರಗು ಇಲ್ಲ ನನಗೆ ಕೆಲವೊಂದು ಸಲ. ಏಕೆಂದರೆ ಹೋದಾಗೆಲ್ಲ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ. ಕೆಲವೊಂದು ಸಲ ಅಕ್ಕ ತಂಗೀರು ಕಿತ್ತಾಡ್ಬೋದು, ಬಟ್ ನಾವಾಗೆ ನಾವು ಯಾವತ್ತೂ ಒಂದಿನವೂ ಕಿತ್ತಾಡಿಲ್ಲ ಇವತ್ತವರ್ಗು. ಎಲ್ಲರೂ ಹಂಗೆ ಇದ್ದೀವಿ. ಕಾವೇರಕ್ಕರಾಗಿರ್ಬೋದು, ಪವಿ, ಗೀತಾ, ನಾವು ಎಲ್ರೂ ಒಂಥರ ಅಕ್ಕ ತಂಗೀರ ಥರನೇ ಆಗೋಗ್ಬಿಟ್ಟಿದ್ದೀವಿ. ಸೊ ಹಂಗಾಗಿ ನಮಗೆ ತುಂಬ ಇಲ್ಲಿ ಹೋದರೆ ನನ್ಗೆ ಅಷ್ಟು ಖುಷಿ. ಆ ಮಕ್ಳ ಜೊತೆ ಇರೋದಾಗಲಿ, ಅವ್ರ ಜೊತೆ ಎಲ್ಲ ಸೇರಿಕೊಂಡಾಗ ಒಂಥರ ಖುಷಿಯಾಗಿರುತ್ತೆ ನನಗೆ. ಸೊ ಯಾವಾಗಾದರೂ ಒಂದೊಂದು ಸರಿ ಎಲ್ಲ ಸೇರ್ಕೋತೀವಿ ನಾವು. ಏನಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ಗಳಿದ್ದರೆ ಅಥವಾ ಎಲ್ಲರಿಗೂ ರಜೆ ಇರೋ ಟೈಮಲ್ಲಿ ಈ ಥರ ಸೇರ್ಕೋತೀವಿ ಎಲ್ರೂ. ಸೊ ಮೊನ್ನೆ ಹೋಗಿದ್ದಂತೂ ತುಂಬಾ ಖುಷಿ ಆಯಿತು ನನಗೆ. ಆವತ್ತೆಲ್ಲ ಕೈ ನೋಡಲ್ಲಿ ಇದ್ಬಿಟ್ಟು ನಾನು ಆವತ್ತಲ್ಲೇ ಉಳ್ಕೊಂಡಿದ್ದು ನಾನು. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲನೂ. ನೋಡಿ, ಇವಳೇ ಪವಿ, ರವಿ ಅಣ್ಣ. ತುಂಬ ಚೆನ್ನಾಗಾಯಿತು ಮಾತ್ರ ಫಂಕ್ಷನು. ಸೊ ಎಲ್ಲ ಮುಗಿಸ್ಕೊಂಡು ನೈಟೆಲ್ಲ ಊಟ ಮಾಡಿಕೊಂಡು ನೈಟ್ ಅವತ್ತು ಅಲ್ಲೇ ಉಳ್ಕೊಂಡೆ ನಾನು. ಕಳಿಸ್ಲಿಲ್ಲ ಅವರೂ, ಬಿಡಲಿಲ್ಲ. ಆವತ್ತು ವಾಪಸ್ ಬರೋಣ ಅಂದ್ಕೊಂಡು ಹೋಗಿದ್ದಿದ್ದು ನಾನು, ಬಟ್ ಅವರು ಏನು ಮಾಡಿದ್ರು ಬಿಡಲಿಲ್ಲ ನನಗೆ, ಅಲ್ಲೇ ಉಳಿಸ್ಕೊಂಡ್ರು. ಸುಜಾತ, ನಾನು, ರವಿ ಅಣ್ಣ ಎಲ್ಲ ಊಟಕ್ಕೆ ಕೂತಿದ್ದೀವಿ ನೈಟು. ಯಾಕೆ
ಅದೇನೋ ದುಡ್ಡು ಪಡ್ಡು ಕೊಡು.
ಪವಿ ಇವತ್ತು ಉಪವಾಸ ಅಂತ
ಅವು ಇವು ಕೊಡೋ ವ್ಯವಹಾರ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾಳೆ.
ಮಗಳದೆಲ್ಲ.
ರವಣ್ಣ ನಿಂದೊಂಥರ ನಮ್ಮ ಚಿದಾಣ್ಣನ ಥರ ಪರವಾಗಿಲ್ಲ, ನೀವಿಬ್ರು ಪುಣ್ಯ ಮಾಡಿದಿರ, ಏನು ಟೆನ್ಷನ್ ತಗೊಳಲ್ಲ,
ನಾವೇನಿಲ್ಲ, ಎಲ್ಲ ಬಿಟ್ಟು ಅವ್ರಿಗೆ ಬಿಟ್ಬಿಟ್ವಿ, ಪವಿತ್ರಮ್ಮ ಬಿಟ್ಬಿಟ್ಟಿವಿ ಎಲ್ಲ.
ಏನು ಟೆನ್ಷನ್ ಇಲ್ಲಪ್ಪ.
ಇವರು ಸುಜಾತಮ್ಮಗೆ ಬಿಟ್ಬಿಡ್ತಾನೆ ವಿಷಯ.
ಹೌದಾ?
ಹ್ಮ್
ಹ್ಞೂ.
ನಮಗೆ ತಲೆ ಕೆಡ್ಸ್ಕೊಳಂಗಿಲ್ಲ.
ಒಟ್ಟು ಹೆಂಗಸ್ರು ತಲೆ ಕೆಟ್ಕೊಂಡು ಹುಚ್ಚು ಕೆಡ್ದು ತಲೆ ಕೆಡಿಸ್ಕೊಂಡು ಹುಚ್ಚು ಹಿಡ್ದು ಊರು
ಈಗ ಏನ್ ಗೊತ್ತೇನಮ್ಮ,
ಫಲ ಫಲ ಕೆರ್ಕೋಬೇಕು.
ಬಿಟ್ಟು ಹೋಗ್ಲಿ.
ಸ್ತ್ರೀ ಶಕ್ತಿ ಸಂಘ ಬಂದು
ಗಂಡಸ್ರು ಇಲ್ಲ ನಾವು ನಮ್ಮನ್ನ ನೋಡಿ ನೋಡಿ ನಗ್ತಾರ ಅವರು, ಹುಚ್ಚಿಡ್ದು ಎಂಟರ್ನು ಕಟ್ಕೊಂಡಿದ್ದೀವಿ ನಾವು.
ಪುರುಷ ಶಕ್ತಿ ಹೋಯ್ತು.
ಸಾಂಬಾರ್.
ರವಣ
ಆಲೂಗಡ್ಡೆ ನೋಡಿ, ಬೆಂದೇ ಇಲ್ಲ.
ಹಾ,
ನೀವು ಆರಾಮಾಗಿ ಓಡಾಡ್ತೀರಿ, ನಾವು ಹುಚ್ಚಿಡ್ದು ತಲೆ ಎಲ್ಲ ಕೆದರ್ಕೊಂಡು.
ಅದೇ ಕಣಮ್ಮ, ಈಗ ನಾವು ಅದೇ ಹೇಳೋದು, ಸ್ತ್ರೀ ಶಕ್ತಿ ಸಂಘ ಒಂದು ಗಂಡಸರಲ್ಲಿ ನಿಶಕ್ತಿ ಇದ್ದಾರೆ ಹ್ಮ್ ಅಂತ.
ನೋಡಿ, ಇದೆಲ್ಲ ನಮ್ಮ ಗಲಾಟೆ ಗ್ಯಾಂಗು ಫುಲ್ ಎಲ್ಲ ಸೇರ್ಕೊಂಡಿದ್ವಿ. ಸುಜಾತ, ನಾನು, ರವಿಯಣ್ಣ, ಪವಿ, ಪವಿ ಮಗ ಇವನು ತೇಜಸ್ಸು. ನೋಡಿ, ಪವಿ ಎಲ್ರಿಗೂ ಹಾಯ್ ಹೇಳ್ತಾ ಇದ್ದಾಳೆ. ನೋಡಿ, ಪವಿ ಮಗ ಇವನು ತೇಜಸ್ ಅಂತ. ಮೋಹನಣ್ಣನೂ ಎಲ್ರಿಗೂ ಹಾಯ್ ಹೇಳ್ತಾ ಇದ್ದಾರೆ. ನಮ್ಮ ಗಲಾಟೆ ಗ್ಯಾಂಗ್ ಫುಲ್ ಸೇರ್ಕೊಂಡಿದ್ವಿ. ಆವತ್ತೆಲ್ಲ ಮಾತಾಡಿಕೊಂಡು ಒಂದು ಗಂಟೆವರೆಗೂ ಮಾತಾಡಿಕೊಂಡು ಊಟ ಗೀಟ ಮಾಡಿಕೊಂಡು ನಗಾಡ್ಕೊಂಡು ಕೂತಿದ್ರು ಎಲ್ಲರೂ. ರವಿ ಅಣ್ಣನೂ ತಮಾಷೆ ಮಾಡಿಕೊಂಡು, ಸುಜಾತ, ನಾನು ಯಾವಾಗಲೂ ಇಷ್ಟೇ, ನಾವು ಸೇರಿಕೊಂಡ್ರೆ ಎಲ್ಲರೂ ತಮಾಷೆ ಮಾಡ್ಕೊಂಡು ಈ ಥರ ಖುಷಿಯಾಗಿರ್ತೀವಿ ಎಲ್ರೂ. ಸೊ thank you friends. ಯಾರ್ಯಾರು ಇವಳೇ ಸುಜಾತ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೇನು ಅನಿಸುತ್ತೋ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends.